ಹೇಳಿಕೆ ಬಹಳಷ್ಟು ವಿವಾದಾತ್ಮಕ ಕಾರಣ ಆಗಿದೆ.
ನಂದು ಕೈ ಮುಗಿದು ವಿನಂತಿ ಇದೆ ಎಲ್ಲ ಮಾಧ್ಯಮದವ್ರಿಗೂ. ನಾ ಮೊದ್ಲು ಏನು ಮಾತಾಡೇನ್ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಾ ಮಾತಾಡಿದ್ರಾಗ ಅವ್ರದ್ದು ಎಲ್ಲರ ಹೆಸರು ಇದ್ರೆ ತಾವು ನನಗೆ ತೋರಿಸ್ಕೊಡ್ರಿ.
ನೀವು ಮತ್ತೆ ಯಾರಿಗೆ ಮಾತಾಡ್ತೀರಿ?
ಅಲ್ರಿ, ಅಕ್ಕ ಮಾಯಿ ಅಂದ್ರೆ ಅವರ ಯಾಕಂತ ನೀವು ಬಿಂಬಿಸ್ತಾ ಇದ್ರಿ ಸರ?
ಅಲ್ಲಲ್ಲ,
ನಾ ಒಂದ್ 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 ನಿಮಿಷ ಒಂದ್ ನಿಮಿಷ. ಆ, ಆ, ಈಗ ಏನಂತ ನಾ ಏನ್ ಅಕ್ಕನ ಹೆಸರು ಏನ್ ಮಾತಾಡೇನು, ಏನ್ ಕೆಟ್ಟ ಮಾತಾಡೇನು ಹೇಳ್ರಿ.
ಎಕ್ಸ್ಟ್ರಾ ಪೆಗ್ ಅಂತ ಹೇಳಿದ್ರಲ್ಲ.
ಹಾ, ಈಗ ಎಕ್ಸ್ಟ್ರಾ ಬೇಕಂದ್ರೆ ಸರಿ ಅಂತ ಯಾಕೆ ತಿಳ್ಕೊತಾ ಇದ್ರಿ ನೀವು? ಎನರ್ಜಿ ಡ್ರಿಂಕ್ ಇರ್ಬೇಕು, ಎನರ್ಜಿ ಡ್ರಿಂಕ್ ಇದಾವ, ಎನರ್ಜಿ ಎನರ್ಜಿ ಡ್ರಿಂಕ್ ಇರ್ತತೋ ಇಲ್ಲೋ ಸರ? ಒಂದ ಒಂದ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹುಟ್ಟಹಬ್ಬ. ನಾ- ನಾ ಸರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೇನೆ.
Energy drink.
ಒಂದ್ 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 ನಿಮಿಷ, ಒಂದ್ ನಿಮಿಷ, ಮತ್ತೊಂದು ಮತ್ತೊಂದು ವಿನಂತಿ ನಂದ. ಒಂದರೆ ಆ, ಬಹುಶಃ ನಿನ್ನಿಂದ ಕಾರ್ಯಕ್ರಮ ಬಹಳ ಒಳ್ಳೇದಾಗಿತ್ತಂತ ಹೆದರಿಕೆ ಆಗೈತಿ. ಚುನಾವಣೆ.